ಎಲ್ಲವೂ ನೆಪವಾದರೆ, ಎಲ್ಲವೂ ನೆಪವಾದರೆ ಸತ್ಯಕ್ಕೆ ಅರ್ಥವಿಲ್ಲ. ಕಾರ್ಯಕಾರಣವಾದರೆ ಪರಂಪರೆಯೂ ಸೋಗು ಧರಿಸುತ್ತದೆ. ನೀರಿಲ್ಲದೆ ದಣಿದ ಭೂಮಿಯಲ್ಲೂ ಕೋಟಿಯ ಹೊಳೆ ಹರಿಸಿ ಫಲವುಣ್ಣುವ ಸಂಸ್ಕೃತಿ ಚಿಂತನೆಗಳಿಗೆ ಏನೆನ್ನಲಿ? ಹಸಿದ ತೊಗಲನ್ನು ಧರಿಸಿ ಮಲ್ಲಿಗೆಯ ಫಲ ತಾಂಬೂಲಕ್ಕೆ ಹಲ್ಕಿರಿಯುವ ನುಡಿನಾಯಕತೆಗೆ ಏನೆನ್ನಲಿ? ಹೌದೌದು, ಬಡವನಿಗೂ ಗೊತ್ತಿದೆ ಇವರು ಬೊಕ್ಕಸದ ಲೆಕ್ಕ ಸಂತಾನಗಳೆಂದು. ದಳ್ಳಾಳಿಗಳ ನಂಬಿದಷ್ಟು ಸಾಹಿತಿಗಳ ನಂಬಲಿಲ್ಲ. ಹಸಿವಿದ್ದರೆ ಅನ್ನ ತಿನ್ನಿ, ಇನ್ನೊಬ್ಬರ ಹಸಿವು ತಿನ್ನಬೇಡಿ. ತೃಷೆಯಾದರೆ ನೀರ ಕುಡಿಯಿರಿ, ನಂಬಿಕೆಯ ರಕ್ತ ಕುಡಿಯಬೇಡಿ. ಬದಲಾವಣೆಯ ನೊಗ ಹೊತ್ತವರೇ ಅವಕಾಶಗಳ ಬದಲಾಯಿಸುತ್ತಿದ್ದರೆ ನಿಮ್ಮ ನೊಗಭಾರಕ್ಕೆ ನಗು ಬಾರದಿರುವುದೇ? ಎಲ್ಲವೂ ನೆಪವಾದರೆ.